ವೀಕ್ಷಕರೇ, ಇಂದಿಗೆ ನಾವು ನವರಾತ್ರಿಯ ಎಂಟು ದಿನಗಳ ದುರ್ಗಾದೇವಿಯ ಎಂಟು ಅವತಾರಗಳ ಬಗ್ಗೆ ತಿಳಿದು ದೇವಿಯ ಕೃಪೆಗೆ ಪಾತ್ರರಾಗಿದ್ದೇವೆ. ಈ ಎಂಟು ದಿನಗಳ ತಮ್ಮ ಪ್ರೋತ್ಸಾಹದಿಂದ ನಾನು ಮತ್ತಷ್ಟು ವಿಡಿಯೋಗಳನ್ನು ತಮಗಾಗಿ ಮಾಡಲು ಖುಷಿಯಾಗುತ್ತಿದೆ. ಧನ್ಯವಾದಗಳು ವೀಕ್ಷಕರೇ. ಈ ವಿಡಿಯೋದಲ್ಲಿ ನವರಾತ್ರಿಯ ಒಂಬತ್ತನೇ ದಿನವಾದ ಇಂದು ದುರ್ಗಾದೇವಿಯ ಒಂಬತ್ತನೇ ಅವತಾರವಾದ ಸಿದ್ಧಿದಾತ್ರಿ ದೇವಿಯ ಸಂಪೂರ್ಣ ಕಥೆ ಮತ್ತು ಪೂಜಾವಿಧಾನ ಮತ್ತು ಪೂಜಾ ಫಲಗಳನ್ನು ಸಂಪೂರ್ಣವಾಗಿ ತಿಳಿದು ದೇವಿಯ ಸಂಪೂರ್ಣ ಕೃಪೆಗೆ ಪಾತ್ರರಾಗೋಣ. ಈ ಕಥೆಯನ್ನು ಸಂಪೂರ್ಣ ಕೇಳಿ, ದಯವಿಟ್ಟು ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ದುರ್ಗಾದೇವಿಯ ಕಥೆಯನ್ನು ಅರ್ಧಂಬರ್ಧ ಕೇಳಬಾರದು. ಹಾಗಾಗಿ ಸಂಪೂರ್ಣ ಕಥೆಯನ್ನು ಕೇಳುವ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೂ ಗಂಟೆ ಬಟನ್ ಅನ್ನು ಟಚ್ ಮಾಡಿದ್ದಕ್ಕಾಗಿ ಹಾಗೂ ನಿಮ್ಮ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು ತಿಳಿಸುತ್ತಾ ಈಗ ಕಥಾ ಪ್ರವೇಶ ಮಾಡೋಣ. ಇಂದು ನಾವು ಕೇಳಲಿರುವುದು ನವರಾತ್ರಿಯ ಒಂಬತ್ತನೇ ದಿನ ಪೂಜಿಸಲ್ಪಡುವ ದೇವಿ ಸಿದ್ಧಿದಾತ್ರಿಯ ಮಹಿಮೆ. ನವರಾತ್ರಿಯ ಒಂಬತ್ತನೇ ದಿನ ಆರಾಧಿಸಲ್ಪಡುವ ಸಿದ್ಧಿದಾತ್ರಿಯ ದೇವಿ ತನ್ನ ಭಕ್ತರಿಗೆ ಅಷ್ಟಸಿದ್ಧಿಗಳು ಮತ್ತು ನವನಿಧಿಗಳು ನೀಡುವ ಶಕ್ತಿ ಹೊಂದಿದ್ದಾರೆ. ಅವರ ಆರಾಧನೆಯ ಫಲಗಳು ಏನು ಎಂಬುದನ್ನು ಈ ಕಥಾಭಾಗದಲ್ಲಿ ತಿಳಿಯಲಿದ್ದೀರಿ. ಮೊದಲು ಭಕ್ತರ ಪ್ರಾರ್ಥನೆಗೆ ಸ್ಪಂದಿಸುವ, ಧರ್ಮವನ್ನು ರಕ್ಷಿಸುವ, ಅಸುರರ ಅಹಂಕಾರವನ್ನು ನಾಶಮಾಡುವ ಆ ದಿವ್ಯ ಕಥೆ ಈಗ ಆರಂಭವಾಗುತ್ತಿದೆ. ಒಂದು ಕಾಲದಲ್ಲಿ ಅಸುರರ ಅಹಂಕಾರವು ಬ್ರಹ್ಮಾಂಡವನ್ನು ಆವರಿಸಿತು. ಶಂಭ, ನಿಶಂಭ, ದುರ್ಮುಖ, ವಿಕಟ, ಮಹಿಷಾಸುರನ ಅನೇಕ ಸಹೋದರರು ಎಲ್ಲರೂ ಸೇರಿ ದೇವತೆಗಳನ್ನು ಸಂಕಟಕ್ಕೆ ಸಿಲುಕಿಸಿದರು. ದೇವತೆಗಳು ತಮ್ಮ ಶಕ್ತಿ ಕಳೆದುಕೊಂಡು ಭೂಮಿ ನಡುಗುತ್ತಿತ್ತು. ಆಗ ಎಲ್ಲರೂ ಸೇರಿ ಪರಮಶಕ್ತಿಯ ಆಶ್ರಯಕ್ಕೆ ಹೋದರು. ದೇವಲೋಕದಲ್ಲಿ ಎಲ್ಲಾ ದೇವತೆಗಳು ಒಟ್ಟಾಗಿ ಸೇರಿ ಶ್ರೀ ಮಾತಾ ದುರ್ಗಾದೇವಿಯನ್ನು ಪ್ರಾರ್ಥಿಸಿದರು. ಆಗ ಇಂದ್ರನು ವಿನಮ್ರನಾಗಿ, ಅಮ್ಮ, ಅಸುರರ ಅಹಂಕಾರದಿಂದ ನಾವು ಶಕ್ತಿಹೀನರಾಗಿದ್ದೇವೆ. ನಮ್ಮ ಅಸ್ತ್ರಗಳ ಕಿರಣ ಮಂಕಾಗಿದೆ. ನಮ್ಮ ಮನಸ್ಸು ಕುಗ್ಗಿದೆ. ಕೃಪೆ ಮಾಡಿ ನಮ್ಮನ್ನು ರಕ್ಷಿಸು ಎಂದು ಪ್ರಾರ್ಥಿಸಿದನು. ಆಗ ದೇವ ಬ್ರಹ್ಮನು, ತಾಯಿ, ನೀನೇ ಜಗತ್ತಿನ ಮೂಲಶಕ್ತಿ. ಸೃಷ್ಟಿ ಲಯ ನಾನೇ ಬರೆಯುವೆನಾದರೂ ನಿನ್ನ ಕೃಪೆಯಿಂದಲೇ ಬ್ರಹ್ಮಾಂಡ ನಿಂತಿದೆ. ಅಸುರರ ಕಾಟ ತಡೆಯಲಾಗುತ್ತಿಲ್ಲ. ಈಗ ನಾವು ನಿನ್ನ ಶರಣಾಗುತ್ತಿದ್ದೇವೆ, ನಮ್ಮನ್ನು ಕಾಪಾಡು ಎಂದು ವಿನಂತಿಸಿದನು. ದೇವತೆಗಳ ಶರಣಾಗತಿಯನ್ನು ನೋಡಿ ಆದಿದೇವಿ ಪಾರ್ವತಿ ಮೂರ್ತಿ ತಮ್ಮ ದಿವ್ಯ ರೂಪವನ್ನು ತೋರಿಸಿದರು. ಆ ರೂಪವೇ ದೇವಿ ಸಿದ್ಧಿದಾತ್ರೆ. ಹಿಮಾಲಯ ಶಿಖರದಲ್ಲಿ ಕಮಲಾಸನದಲ್ಲಿ ಕುಳಿತಿರುವ ಸಿದ್ಧಿದಾತ್ರೆ. ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದಾ, ಕಮಲ ಹಿಡಿದ ದಿವ್ಯ ರೂಪವನ್ನು ನೋಡಿದ ದೇವತೆಗಳು ಆಕೆಗೆ ವಂದಿಸಿದರು. ಆಗ ದೇವಿ ಸಿದ್ಧಿದಾತ್ರೆ ದೇವಿ ಮೃದುವಾದ ಧ್ವನಿಯಲ್ಲಿ, ಓ ದೇವತೆಗಳೇ, ಭಯಪಡಬೇಡಿ.
ನಾನು ನಿಮಗೆ ಅಭಯ ನೀಡುತ್ತೇನೆ, ನನ್ನ ಆಶೀರ್ವಾದದಿಂದ ನೀವು ನಿಮ್ಮ ಶಕ್ತಿಯನ್ನು ಮರುಪಡೆಯುವಿರಿ. ಅಸುರರ ಅಹಂಕಾರ ದೀರ್ಘಕಾಲ ಇರದು. ಸತ್ಯ ಮತ್ತು ಧರ್ಮ ಸದಾ ಜಯಿಸುವುದು ಎಂದು ಅಭಯ ನೀಡಿದಳು. ದೇವಿಯ ಆಶೀರ್ವಾದದಿಂದ ದೇವತೆಗಳ ಮುಖದಲ್ಲಿ ಬೆಳಕು ಮೂಡಿತು. ಅವರ ಅಸ್ತ್ರಗಳು ಪುನಃ ಹೊಳೆಯುವಂತಾದವು. ಅಮ್ಮನ ಕೃಪೆಯಿಂದ ದೇವತೆಗಳು ಉಲ್ಲಾಸದಿಂದ ತುಂಬಿದರು. ಅವರ ಹೃದಯದಲ್ಲಿ ಧೈರ್ಯ ಹುಟ್ಟಿತು. ಇತ್ತ ದೇವತೆಗಳು ಸಭೆ ನಡೆಯುತ್ತಿದ್ದರೆ ಅತ್ತ ಅಸುರರ ಸಭೆಯೂ ನಡೆಯುತ್ತಿತ್ತು. ಅಸುರರ ಸಭೆಯಲ್ಲಿ ಶಂಭ, ನಿಶಂಭ, ದುರ್ಮುಖ ಮುಂತಾದ ರಾಕ್ಷಸರು ವಿಕಟ ಅಟ್ಟಹಾಸ ಮಾಡುತ್ತಾ ನಗುತ್ತಿದ್ದರು. ಶಂಭ, ಆಹಾ, ದೇವತೆಗಳು ನಮಗೆ ಸವಾಲು ಮಾಡಬಹುದೇ? ಅವರ ಶಕ್ತಿಯೇ ಕಳೆದು ಹೋಯಿತು. ನಿಶಂಭ, ಅವರು ಯಾವ ದೇವಿಯನ್ನು ಆರಾಧಿಸಿದರೂ ನಮ್ಮ ಮುಂದೆ ಯಾರಿಗೂ ತಲೆ ಎತ್ತುವ ಶಕ್ತಿಯಿಲ್ಲ. ಹೀಗೆ ಅಸುರರು ಗರ್ವದಲ್ಲಿ ಮುಳುಗಿದಾಗ ದೇವತೆಗಳು ಮರುಶಕ್ತಿಯೊಂದಿಗೆ ಯುದ್ಧಕ್ಕೆ ಸಜ್ಜಾದರು. ಯುದ್ಧ ಪ್ರಾರಂಭವಾಯಿತು. ಆಕಾಶದಲ್ಲಿ ಯುದ್ಧದ ಕವಿಯಿತು. ದೇವತೆಗಳ ಬಾಣಗಳು, ಅಸ್ತ್ರಗಳು ಹೊಳೆಯುವಂತೆ ಎಳಪಿಸುತ್ತಾ ಅಸುರರ ಜೊತೆ ಭೀಕರ ಯುದ್ಧ ಪ್ರಾರಂಭಿಸಿದರು. ಇಂದ್ರ ಆರ್ಭಟಿಸುತ್ತಾ ದೇವತೆಗಳ ಇದು ಇದು ತಾಯಿ ಸಿದ್ಧಿದಾತ್ರಿಯ ಶಕ್ತಿ, ಧೈರ್ಯದಿಂದ ಹೋರಾಡೋಣ ಎಂದು ಹುಂಕರಿಸುತ್ತಾ ಹೋರಾಡಿದರು. ದೇವತೆಗಳ ಈ ಹೊಸ ಶಕ್ತಿಯಿಂದ ಅಸುರರು ಸೋಲುತ್ತಾ ಹೋಗುತ್ತಾರೆ. ಕೆಲವರು ಓಡಿ ಹೋಗುತ್ತಾರೆ, ಕೆಲವರು ನಾಶವಾಗುತ್ತಾರೆ. ಇದು ಸಿದ್ಧಿದಾತ್ರಿ ದೇವಿಯು ದೇವತೆಗಳಿಗೆ ನೀಡಿದ ಅನುಗ್ರಹ. ಹೀಗೆ ದೇವತೆಗಳು ಜಯಶೀಲರಾದರು. ಬ್ರಹ್ಮಾಂಡ ಪುನಃ ಸಮತೋಲನ ಕಂಡಿತು. ಇದು ದೇವತೆಗಳಿಗೆ ಸಿದ್ಧಿದಾತ್ರಿ ನೀಡಿದ ಅನುಗ್ರಹದ ಕಥೆಯಾದರೆ ಮನುಕುಲಕ್ಕೆ ಈ ದೇವಿಯ ಅನುಗ್ರಹವೇನು? ಮುಂದೆ ತಿಳಿಯೋಣ. ಇತ್ತ ಭೂಲೋಕದಲ್ಲಿ ಭಕ್ತರ ಜೀವನದಲ್ಲಿ ಸಿದ್ಧಿದಾತ್ರೆಯ ಕೃಪೆಯ ಬಗ್ಗೆ ಹೇಳುವುದಾದರೆ, ಸಾಮಾನ್ಯ ಜನರು ಕಾಡಿನಲ್ಲಿ, ಪರ್ವತಗಳಲ್ಲಿ, ಮಂದಿರದಲ್ಲಿ ದೇವಿಯನ್ನು ಪೂಜಿಸುವ ಭಕ್ತರಲ್ಲಿ ಒಬ್ಬ ಭಕ್ತ ಕೈಮುಗಿದು, ಅಮ್ಮ, ನನ್ನ ಜೀವನದಲ್ಲಿ ಶಾಂತಿ ಕೊಡು, ಕಷ್ಟಗಳನ್ನು ದೂರ ಮಾಡು ಎಂದು ಬೇಡುತ್ತಾನೆ. ಒಬ್ಬ ಮಹಿಳೆ, ಅಮ್ಮ, ನನ್ನ ಮಕ್ಕಳಿಗೆ ಜ್ಞಾನ ಕೊಡು, ಅವರಿಗೆ ಉತ್ತಮ ಬದುಕು ದಯಪಾಲಿಸು ಎಂದು ವಿನಮ್ರವಾಗಿ ಬೇಡುತ್ತಾಳೆ. ದೇವಿ ಕಮಲದಿಂದ ಕೃಪೆ ಸುರಿಸಿ ಭಕ್ತರ ಮುಖದಲ್ಲಿ ಸಂತೋಷ ಮೂಡುವಂತೆ ಮಾಡುತ್ತಾಳೆ. ಸಿದ್ಧಿದಾತ್ರಿಯ ಅನುಗ್ರಹದಿಂದ ಭಕ್ತರು ಅಷ್ಟಸಿದ್ಧಿಗಳನ್ನು ಪಡೆದರು. ಅಷ್ಟಸಿದ್ಧಿಗಳೆಂದರೆ ಜ್ಞಾನ, ಶಕ್ತಿ, ಧೈರ್ಯ, ಭಕ್ತಿ, ಶಾಂತಿ, ಐಶ್ವರ್ಯ, ಸಮಾಧಾನ ಮತ್ತು ಮೋಕ್ಷ. ಹೀಗಾಗಿ ಹಿಮಾಲಯದಲ್ಲಿ ತಪಸ್ಸಿನಲ್ಲಿ ನಿರತರಾಗಿರುವ ಯೋಗಿಗಳು ಕೂಡ ಧ್ಯಾನ ಸಿದ್ಧಿದಾತ್ರಿಯನ್ನು ಧ್ಯಾನಿಸುತ್ತಾರೆ. ಅವರ ಮನಸ್ಸು ಶಾಂತಿಯಾಗುತ್ತದೆ.
ದೇವಿಯ ಪೂಜೆಯಿಂದ ಮನಸ್ಸಿನ ಅಂಧಕಾರ ದೂರವಾಗಿ ಆತ್ಮಜ್ಯೋತಿ ಬೆಳಗುತ್ತದೆ. ಇದೇ ದೇವಿ ಸಿದ್ಧಿದಾತ್ರೆಯ ಮಹಿಮೆ. ನವರಾತ್ರಿಯ ಒಂಬತ್ತನೇ ದಿನ ಇವರ ಆರಾಧನೆ ಮಾಡುವ ಭಕ್ತರು ಶುದ್ಧ ಮನಸ್ಸಿನಿಂದ ಧ್ಯಾನಿಸಿ ಆಧ್ಯಾತ್ಮಿಕ ಸಾಧನೆಗೆ ಮಾರ್ಗವಾಗುತ್ತದೆ. ಭಕ್ತಿ, ಶರಣಾಗತಿ, ಜ್ಞಾನ, ಶಾಂತಿ ಇವೇ ಅವರ ಅನುಗ್ರಹದ ಉಡುಗೊರೆಗಳು. ನವರಾತ್ರಿಯ ಒಂಬತ್ತನೇ ದಿನ ಆರಾಧಿಸಲ್ಪಡುವ ಸಿದ್ಧಿದಾತ್ರಿಯ ದೇವಿ ತನ್ನ ಭಕ್ತರಿಗೆ ಅಷ್ಟಸಿದ್ಧಿಗಳು ಮತ್ತು ನವನಿಧಿಗಳು ನೀಡುವ ಶಕ್ತಿ ಹೊಂದಿದ್ದಾರೆ. ಅವರ ಆರಾಧನೆಯ ಫಲಗಳು ಹೀಗಿವೆ. ಸಿದ್ಧಿದಾತ್ರೆಯ ಪೂಜೆಯಿಂದ ಭಕ್ತರಿಗೆ ಈ ಎಂಟು ಸಿದ್ಧಿಗಳು ದೊರೆಯುತ್ತವೆ. ಅವುಗಳೆಂದರೆ, ಒಂದನೆಯದು ಅಣಿಮಾ ಸಿದ್ಧಿ. ಅಣು ಎ ಎಂಬ ಶಬ್ದದಿಂದ ಬಂದಿದ್ದು ಇದರ ಅರ್ಥ ಅತಿ ಸೂಕ್ಷ್ಮ. ಅಣಿಮಾ ಸಿದ್ಧಿ ಪಡೆದವನು ತನ್ನ ದೇಹವನ್ನು ಅಣುವಿನಷ್ಟು ಚಿಕ್ಕದಾಗಿ ಮಾಡಿಕೊಳ್ಳಬಲ್ಲನು. ಈ ಶಕ್ತಿಯಿಂದ ಯಾವುದಾದರೂ ಅತಿ ಸಣ್ಣದಾದ ವಸ್ತುವಿನೊಳಗೂ ಪ್ರವೇಶಿಸಬಹುದು. ಲೋಕದ ಎಲ್ಲ ಸೂಕ್ಷ್ಮ ರಹಸ್ಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಈ ಸಿದ್ಧಿಗೆ ಪುರಾಣಗಳಲ್ಲಿನ ಉದಾಹರಣೆಗಳು ಎಂದರೆ, ಭಗವಾನ್ ವಿಷ್ಣು ವಾಮನಾವತಾರದಲ್ಲಿ ತಾನು ಅತಿಸೂಕ್ಷ್ಮ ಅಣುಸ್ವರೂಪಿ ಆಗಿ ಬಾಲಬ್ರಾಹ್ಮಣನಂತೆ ಬಂದು ಮಹಾಬಲಿಯನ್ನು ಮೋಸಗೊಳಿಸಿದರು. ಇದು ಅಣಿಮಾ ಸಿದ್ಧಿಯ ಉದಾಹರಣೆ. ಮತ್ತೊಂದು ಉದಾಹರಣೆ ಎಂದರೆ, ಹನುಮಂತನು ಸಮುದ್ರ ಲಂಘಿಸುತ್ತಿರುವಾಗ ದಾರಿ ಮಧ್ಯೆ ಛಾಯಾದೇವಿ ಎಂಬ ರಾಕ್ಷಸಿಯು ಅವನಿಗೆ ಅಡ್ಡಿಯಾದಳು. ಅವಳಿಗೆ ತನ್ನ ಎದುರಿಗೆ ಬರುವ ಯಾವುದಾದರೂ ಜೀವಿಯನ್ನು ತನ್ನ ನೆರಳನ್ನು ಹಿಡಿದು ಆಕರ್ಷಿಸುವ ಶಕ್ತಿ ಇತ್ತು. ಹನುಮಂತನ ನೆರಳನ್ನು ಹಿಡಿದು ಅವನನ್ನು ತನ್ನ ಬಾಯಿಗೆಳೆದುಕೊಂಡಳು. ಅವಳನ್ನು ನಾಶ ಮಾಡಲು ಹನುಮಂತನು ಸೂಕ್ಷ್ಮರೂಪ, ಅತಿ ಸಣ್ಣ ರೂಪ ತಾಳಿ ಅವಳ ಬಾಯಿಯೊಳಗೆ ಪ್ರವೇಶಿಸಿ ಹೊಟ್ಟೆಗೆ ಸೇರಿ ಒಳಗಿಂದಲೇ ಹೊಡೆದು ಕೊಂದು ನಂತರ ಅವಳ ಬಾಯಿಯಿಂದ ಹೊರಬಂದನು. ಕೆಲವು ಯೋಗಿಗಳು ಧ್ಯಾನದಿಂದ ಅಣಿಮಾ ಶಕ್ತಿಯನ್ನು ಹೊಂದಿ ದೇಹವನ್ನು ಅಣುವಿನಷ್ಟೂ ಚಿಕ್ಕದಾಗಿ ಮಾಡಿಕೊಂಡು ಎಲ್ಲಿಯೂ ಪ್ರವೇಶಿಸುವರು ಎಂದು ನಂಬಿಕೆ. ಎಂದರೆ ಅತಿ ಸೂಕ್ಷ್ಮವಾಗಿ ಪರಿವರ್ತನೆಗೊಳ್ಳುವ ಶಕ್ತಿ ಇದೇ ಅಣಿಮಾ ಸಿದ್ಧಿ. ಮತ್ತೊಂದು ಸಿದ್ಧಿ ಎಂದರೆ ಮಹಿಮಾ ಸಿದ್ಧಿ ಎಂದರೆ ಅನಂತವಾಗಿ ವಿಸ್ತರಿಸುವ ಶಕ್ತಿ ಮಹಿಮಾ ಸಿದ್ಧಿ. ಮಹಿಮಾ ಎಂಬ ಶಬ್ದವು ಮಹತ್ವ, ಅಗಾಧತೆ, ಅತಿ ದೊಡ್ಡದಾಗುವ ಶಕ್ತಿ ಎನ್ನುವುದರ ಅರ್ಥ ನೀಡುತ್ತದೆ. ಮಹಿಮಾ ಸಿದ್ಧಿ ಪಡೆದವನು ತನ್ನ ದೇಹವನ್ನು ಅನಂತವಾಗಿ ವಿಸ್ತರಿಸಬಹುದು. ಎಷ್ಟು ಬೇಕಾದರೂ ದೊಡ್ಡದಾಗಿ ಬೆಳೆದು ಆಕಾಶವನ್ನೇ ಆವರಿಸಬಹುದು. ಪುರಾಣ ಉದಾಹರಣೆಗಳು. ವಿಷ್ಣುವಿನ ತ್ರಿವಿಕ್ರಮ ಸ್ವರೂಪ ವಾಮನನಾಗಿ ಮಹಾಬಲಿಯಿಂದ ಮೂರು ಹೆಜ್ಜೆ ಭೂಮಿ ಕೇಳಿದ ನಂತರ ತಕ್ಷಣ ತಾನು ಮಹಿಮಾ ಸಿದ್ಧಿಯಿಂದ ವಿಶ್ವವ್ಯಾಪಿ ತ್ರಿವಿಕ್ರಮ ಸ್ವರೂಪ ಪಡೆದನು. ಒಂದೇ ಹೆಜ್ಜೆಯಲ್ಲಿ ಭೂಲೋಕ, ಮತ್ತೊಂದರಲ್ಲಿ ದಿವ್ಯಲೋಕವನ್ನು ಅಳೆಯುವನು. ಹನುಮಂತ ಲಂಕೆಗೆ ಹಾರುವ ಮೊದಲು ಹನುಮಂತನು ತನ್ನ ದೇಹವನ್ನು ಅಗಾಧಗೊಳಿಸಿದ ದೃಶ್ಯವನ್ನು ರಾಮಾಯಣ ಹೇಳುತ್ತದೆ. ಅದು ಮಹಿಮಾ ಸಿದ್ಧಿಯ ಶಕ್ತಿ. ಮಹಿಮಾ ಸಿದ್ಧಿಯ ಫಲ.
ಅಗಾಧ ಶಕ್ತಿ, ಆತ್ಮವಿಶ್ವಾಸ, ಪ್ರಪಂಚದ ಅಳತೆಯನ್ನು ಮೀರಿದ ಸ್ಥಿತಿ. ನಾನು ಕೇವಲ ದೇಹವಲ್ಲ, ಬ್ರಹ್ಮಾಂಡವೇ ನನ್ನೊಳಗೆ ಇದೆ ಎಂಬ ಆಧ್ಯಾತ್ಮಿಕ ಅನುಭವ. ಸರಳವಾಗಿ ಹೇಳುವುದಾದರೆ, ಮಹಿಮಾ ಸಿದ್ಧಿ ತಾನು ಅನಂತವಾಗಿ ದೊಡ್ಡದಾಗುವ ಶಕ್ತಿ. ಲಗಿಮಾ ಸಿದ್ಧಿ ಅಥವಾ ಗರುಮ, ಇದು ಅಷ್ಟಸಿದ್ಧಿಗಳಲ್ಲಿ ಒಂದು. ಇದರ ಮೂಲಕ ದೇಹವನ್ನು ಹಕ್ಕಿಯ ಗರಿಗಿಂತಲೂ ಹಗುರವಾಗಿಸಬಹುದು. ಈ ಶಕ್ತಿಯಿಂದ ಯೋಗಿ ಅಥವಾ ಭಕ್ತನು ತನ್ನ ದೇಹವನ್ನು ಅತಿ ಸುಲಭವಾಗಿ ಗಗನದಲ್ಲಿ ತೇಲಿಸುವಂತೆ ಮಾಡಬಹುದು. ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ ಈ ಪಂಚಭೂತಗಳ ಮೇಲೆ ನಿಯಂತ್ರಣ ಸಾಧಿಸಬಹುದು. ಇದು ಎಲೆಯಂತೆ ಹಗುರವಾಗುವ ಶಕ್ತಿ. ಇದೇ ರೀತಿ ಸಿದ್ಧಿಗಳಾದ ಪ್ರಾಪ್ತಿ ಎಂದರೆ ಯಾವುದನ್ನೂ ಪಡೆಯುವ ಸಾಮರ್ಥ್ಯ. ಪ್ರಾಕಾಮ್ಯ ಎಂದರೆ ಯಾದೃಚ್ಛಿಕವಾಗಿ ಬಯಸಿದುದನ್ನು ಸಾಧಿಸುವ ಶಕ್ತಿ. ಈಶತ್ವ ಎಂದರೆ ನಿಯಂತ್ರಣದ ಶಕ್ತಿ. ವಶಿತ್ವ ಎಂದರೆ ಆಕರ್ಷಣೆಯ ಶಕ್ತಿ. ಕಾಮಾವಶಯಿತ್ವ ಎಂದರೆ ಇಚ್ಛೆಯನ್ನು ತಕ್ಷಣ ನೆರವೇರಿಸುವ ಶಕ್ತಿ. ಅಲ್ಲದೆ ಈ ತಾಯಿಯ ಪೂಜೆಯಿಂದ ಆತ್ಮಶುದ್ಧಿ ಮತ್ತು ಧ್ಯಾನದ ಫಲ ಏನೆಂದರೆ ಮನಸ್ಸಿನ ಅಂಧಕಾರ ದೂರವಾಗಿ ಜ್ಞಾನಪ್ರಕಾಶ ಬೆಳಗುತ್ತದೆ. ಭಕ್ತರಲ್ಲಿ ಶಾಂತಿ, ಸಮಾಧಾನ ಮತ್ತು ಭಕ್ತಿ ಬೆಳೆಯುತ್ತದೆ. ಯೋಗಿಗಳಿಗಾಗಿ ಇದು ಮೋಕ್ಷ ಸಾಧನೆಗೆ ಮುಖ್ಯವಾದ ಮಾರ್ಗ. ಈ ತಾಯಿಯ ಪೂಜಾ ಭೌತಿಕ ಫಲಗಳು: ಆರೋಗ್ಯ, ಧೈರ್ಯ, ಸಂತೋಷ ದೊರೆಯುತ್ತದೆ. ಸಂಪತ್ತು, ವೈಭವ, ಸಮೃದ್ಧಿ ಮನೆ ಮಾಡುತ್ತದೆ. ಕುಟುಂಬದಲ್ಲಿ ಸೌಹಾರ್ದತೆ ಮತ್ತು ಶ್ರೇಯಸ್ಸು ಬೆಳೆಯುತ್ತದೆ. ಆಧ್ಯಾತ್ಮಿಕ ಫಲಗಳು ಎಂದರೆ ಮನಸ್ಸು ಶಾಂತಿಯಾಗುತ್ತದೆ. ಭಕ್ತಿ, ತ್ಯಾಗಭಾವ, ಶರಣಾಗತಿ ವೃದ್ಧಿಸುತ್ತದೆ. ಅಹಂಕಾರ, ದ್ವೇಷ, ದುಃಖ ನಾಶವಾಗಿ ಜ್ಞಾನಪ್ರಕಾಶ ಬೆಳಗುತ್ತದೆ. ಯೋಗಿಗಳಿಗೆ ಮೋಕ್ಷ ಸಾಧನೆಗೆ ದಾರಿಯಾಗುತ್ತದೆ. ವಿಶೇಷ ಫಲ: ಭಕ್ತರಿಗೆ ದೇವಿ ಕೇವಲ ಭೌತಿಕ ಐಶ್ವರ್ಯವನ್ನೇ ನೀಡುವುದಿಲ್ಲ, ಅಂತಿಮವಾಗಿ ಆತ್ಮಶುದ್ಧಿ ಮತ್ತು ಆತ್ಮಜ್ಞಾನವನ್ನು ನೀಡುತ್ತಾರೆ. ಜೀವನದಲ್ಲಿ ಸತ್ಯಧರ್ಮವೇ ಶಾಶ್ವತ, ಅಹಂಕಾರ ಅಲ್ಪಾಯಿ ಎಂಬ ಪಾಠವನ್ನು ಮನಸ್ಸಿನಲ್ಲಿ ಬಿತ್ತುತ್ತಾರೆ. ಸಾರಾಂಶ: ದೇವಿ ಸಿದ್ಧಿದಾತ್ರಿಯ ಪೂಜೆಯಿಂದ ಭಕ್ತರು ಸಂಪತ್ತು, ಶಕ್ತಿ, ಜ್ಞಾನ, ಭಕ್ತಿ, ಮೋಕ್ಷ ಇವೆಲ್ಲವನ್ನೂ ಪಡೆಯುತ್ತಾರೆ. ದೇವಿ ಸಿದ್ಧಿದಾತ್ರೆಯ ಪೂಜಾ ವಿಧಾನ. ನವರಾತ್ರಿಯ ಒಂಬತ್ತನೇ ದಿನ ಈ ಪೂಜೆ ವಿಶೇಷವಾಗಿ ಮಾಡಲಾಗುತ್ತದೆ. ಈ ದೇವಿಯ ಪೂಜೆಗೆ ತಯಾರಿ ಹೇಗೆ ಮಾಡಿಕೊಳ್ಳಬೇಕೆಂದರೆ, ಒಂದು, ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಶುದ್ಧ ವಸ್ತ್ರ ಧರಿಸಬೇಕು. ಎರಡು, ಮನೆಯನ್ನು ಹಾಗೂ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಬೇಕು. ಮೂರು, ಪೂಜಾ ಮಂಟಪದಲ್ಲಿ ಅಥವಾ ದೇವಿಯ ಚಿತ್ರಮೂರ್ತಿಯನ್ನು ಕಮಲದ ಮೇಲೆ ಅಥವಾ ಹಾಸಿನ ಮೇಲೆ ಇರಿಸಬೇಕು. ನಾಲ್ಕು, ತಾಮ್ರ, ಬೆಳ್ಳಿ, ಪಿತ್ತಳದ ಕಲಶವನ್ನು ನೀರಿನಿಂದ ತುಂಬಿ ಮಾವಿನ ಎಲೆಗಳನ್ನು ಅಲಂಕರಿಸಿ ಅದರ ಮೇಲೆ ತೆಂಗಿನಕಾಯಿ ಇಟ್ಟು ಕಲಶವನ್ನು ಪ್ರತಿಷ್ಠಾಪಿಸಬೇಕು. ಆವಾಹನೆ ಮತ್ತು ಧ್ಯಾನ.
ಮೊದಲು ಗಣಪತಿಯನ್ನು ಸ್ಮರಿಸಿ. ಓಂ ಗಣ ಗಣಪತಯೇ ನಮಃ. ನಂತರ ದೇವಿ ಸಿದ್ಧಿದಾತ್ರೆಯನ್ನು ಮನಸ್ಸಿನಲ್ಲಿ ಆವಾಹನೆ ಮಾಡಬೇಕು. ಓಂ ಸಿದ್ಧಿದಾತ್ರ್ಯಾಯ ನಮಃ ಆವಾಹಯಾಮಿ. ಧ್ಯಾನಮಂತ್ರ ಮನಸ್ಸಿನಲ್ಲಿ ಪಠಿಸಬೇಕು. ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಾಂ ತ್ರಿನೇತ್ರಾಂ ಶೂಲಧಾರಿಣೀಂ ಸಿದ್ಧಿದಾತ್ರೀಂ ಚತುರ್ಭುಜಾಂ. ಪೂಜೆ ವಿಧಾನ. ಒಂದು. ಅರ್ಘ್ಯ, ಪಾದ್ಯ, ಆಚಾರ್ಯ ಪ್ರಕ್ರಿಯೆ. ದೇವಿಗೆ ನೀರು, ಅಕ್ಷತೆ ಅರ್ಪಿಸಬೇಕು. ಎರಡು. ಹೂವು, ಕುಂಕುಮ, ಅಕ್ಷತೆ, ಹಾರ ಅರ್ಪಿಸಬೇಕು. ಓ ಸಿದ್ಧಿದಾತ್ರಿಗೆ ವಿಶೇಷವಾಗಿ ಕಮಲ ಹೂವು ಪ್ರಿಯ. ಮೂರು. ನೈವೇದ್ಯ, ಹಾಲು, ತುಪ್ಪ, ಹಣ್ಣುಗಳು, ಬೆಲ್ಲ, ನೆಲ್ಲಿಕಾಯಿ ಅಥವಾ ಮನೆಯಲ್ಲಿ ಸಿದ್ಧವಾಗಿರುವ ಸಾತ್ವಿಕ ಆಹಾರ. ನಾಲ್ಕು. ದೀಪಾರಾಧನೆ, ಹಾಲುಗೀದ ದೀಪವನ್ನು ಬೆಳಗಿಸಿ ಆರತಿ ಮಾಡಿ. ಐದು. ಮಂತ್ರ ಜಪ ಒಂದು ನೂರು ಎಂಟು ಬಾರಿ ಅಥವಾ ಸಾಧ್ಯವಿರುವಷ್ಟು. ಓಂ ಸಿದ್ಧಿದಾತ್ರ್ಯಾಯ ನಮಃ. ಅಂತಿಮ ಪ್ರಾರ್ಥನೆ. ಪೂಜೆ ಮುಗಿದ ಬಳಿಕ ಭಕ್ತನು ಶರಣಾಗತಿಯ ಪ್ರಾರ್ಥನೆ ಮಾಡಬೇಕು. ಅಮ್ಮ, ನನ್ನ ಜೀವನದ ಅಂಧಕಾರವನ್ನು ನೀಗಿಸಿ ಜ್ಞಾನಪ್ರಕಾಶ ನೀಡು. ಆರೋಗ್ಯ, ಧೈರ್ಯ, ಭಕ್ತಿ, ಜ್ಞಾನ, ಮೋಕ್ಷ ಇವುಗಳನ್ನು ದಯಪಾಲಿಸು. ಕೊನೆಯಲ್ಲಿ ಆರತಿ ಮಾಡಿ ಪ್ರಸಾದವನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಬೇಕು. ಪೂಜೆಯ ಫಲ. ಈ ರೀತಿಯಾಗಿ ಸಿದ್ಧಿದಾತ್ರಿಯ ಪೂಜೆ ಮಾಡಿದರೆ ಕಷ್ಟಗಳು ದೂರವಾಗುತ್ತವೆ, ಕುಟುಂಬದಲ್ಲಿ ಶಾಂತಿ ಬೆಳೆದು ಅಷ್ಟಸಿದ್ಧಿಗಳು, ಶಕ್ತಿ, ಜ್ಞಾನ, ಸಮೃದ್ಧಿ, ಭಕ್ತಿ, ಮೋಕ್ಷ ಅನುಗ್ರಹವಾಗಿ ದೊರೆಯುತ್ತವೆ.
ॐ सिद्धिदात्र्यै नमः। ॐ सिद्धिदात्र्यै नमः। ॐ सिद्धिदात्र्यै नमः। ॐ सिद्धिदात्र्यै नमः। ॐ जयति जयति सिद्धिदात्र्यै नमः। ॐ जयति जयति श्री सिद्धिदात्री माता। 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 ॐ सिद्धिदात्र्यै नमः। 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 ॐ सिद्धिदात्र्यै नमः।
वन्दे वाञ्छितलाभाय चन्द्रार्धकृतशेखरां त्रिनेत्रां शूलधारिणीं सिद्धिदात्रीं चतुर्भुजां।
ॐ सिद्धिदात्र्यै नमः।
वन्दे वाञ्छितलाभाय चन्द्रार्धकृतशेखरां त्रिनेत्रां शूलधारिणीं सिद्धिदात्रीं चतुर्भुजां।
ॐ सिद्धिदात्र्यै नमः। ॐ सिद्धिदात्र्यै नमः।
वन्दे वाञ्छितलाभाय चन्द्रार्धकृतशेखरां त्रिनेत्रां शूलधारिणीं सिद्धिदात्रीं चतुर्भुजां। वन्दे वाञ्छितलाभाय चन्द्रार्धकृतशेखरां त्रिनेत्रां शूलधारिणीं सिद्धिदात्रीं चतुर्भुजां।
वन्दे वाञ्छितलाभाय चन्द्रार्धकृतशेखरां त्रिनेत्रां शूलधारिणी सिद्धिदात्रीं चतुर्भुजां। वन्दे वाञ्छितलाभाय चन्द्रार्धकृतशेखरां त्रिनेत्रां शूलधारिणीं सिद्धिदात्रीं चतुर्भुजां। वन्दे वाञ्छितलाभाय चन्द्रार्धकृतशेखरां त्रिनेत्रां शूलधारिणी सिद्धिदात्रीं चतुर्भुजां।
वन्दे वाञ्छितलाभाय चन्द्रार्धकृतशेखरां त्रिनेत्रां शूलधारिणी सिद्धिदात्रीं चतुर्भुजां। वन्दे वाञ्छितलाभाय चन्द्रार्धकृतशेखरां त्रिनेत्रां शूलधारिणी सिद्धिदात्रीं चतुर्भुजां। वन्दे वाञ्छितलाभाय
कृतशेखरां त्रिनेत्रां शूलधारिणीं सिद्धिदात्रीं चतुर्भुजां। वन्दे वाङ्जितलाभाय चन्द्रार्धकृतशेखरां त्रिनेत्रां शूलधारिणीं सिद्धिदात्रीं चतुर्भुजां। वन्दे वाङ्जितलाभाय चन्द्रार्धकृतशेखरां त्रिनेत्रां शूलधारिणीं सिद्धिदात्रीं चतुर्भुजां। ॐ ऐं ह्रीं क्लीं चामुण्डायै विच्चे। ॐ सिद्धिदात्र्यै नमः। ॐ ऐं ह्रीं क्लीं चामुण्डायै विच्चे। ॐ सिद्धिदात्र्यै नमः। ॐ ऐं ह्रीं क्लीं चामुण्डायै विच्चे। ॐ सिद्धिदात्र्यै नमः। ॐ ऐं ह्रीं क्लीं चामुण्डायै विच्चे। ॐ सिद्धिदात्र्यै नमः। ॐ ऐं ह्रीं क्लीं चामुण्डायै विच्चे। ॐ सिद्धिदात्र्यै नमः। ॐ ऐं ह्रीं क्लीं चामुण्डायै विच्चे। ॐ सिद्धिदात्र्यै नमः। ॐ जाति जाति श्री सिद्धिदात्री माता। जति जति सिद्धिदात्री माता। ॐ जाति जाति चामुण्डा माता। ॐ जति जति सिद्धिदात्री माता। ॐ जाति जाति सर्वसिद्धिदायिनी माता। ॐ सिद्धि जति महासिद्धिदायिनी माता। ॐ जति जति श्री सिद्धिदात्री माता। ॐ जति जति श्री सिद्धिदात्री माता। ॐ जाति जयति श्री सिद्धिदात्री माता। ॐ जति जति जाने माता। ॐ जति जति सिद्धिदात्री माता। ॐ जति जति सर्वसिद्धिदायिनी माता। ॐ जति जति महों सिद्धिदायिनी माता। ॐ जति जति। ॐ साधिदात्र्यै नमः। ॐ साधिदात्र्यै नमः। ॐ सिद्धिदात्र्यै नमः। ॐ सिद्धिदात्र्यै नमः। ॐ साधिदात्र्यै नमः। ॐ साधिदात्र्यै नमः। ॐ साधिदात्र्यै।